ಭೀಕರ ಬರ ಆವರಿಸಿದೆ. ಕೆರೆಗಳು ಬತ್ತಿ ಹೋಗಿವೆ. ಹಳ್ಳಕೊಳ್ಳದಲ್ಲೂ ನೀರಿಲ್ಲ. ಹನಿ ನೀರಿಗೂ ಪರದಾಡುವ ಪರಿಸ್ಥಿತಿ ಇದೆ. ಇನ್ನು ಅತಿ ಹೆಚ್ಚು ಮಳೆ ಬೀಳುವ ಹೊಸನಗರ ತಾಲೂಕಿನಲ್ಲಿ ಪರಿಸ್ಥಿತಿ ಇನ್ನೂ ಭೀಕರವಾಗಿದೆ. ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳಸೆಯ ಕೆರೆಯು ಬತ್ತಿ ಹೋಗಿದೆ. ಜಾನುವಾರುಗಳಿಗೂ ನೀರಿಲ್ಲ, ಪಕ್ಷಿಗಳು ಜಲಚರಗಳಿಗೂ ನೀರಿಲ್ಲ. ಈ ಕೆರೆ ದುರಸ್ತಿ ಮಾಡಬೇಕೆಂದು ಹಲವಾರು ಗ್ರಾಮಸ್ಥರು, ಜನಪ್ರತಿನಿಧಿಗಳು ಸ್ಥಳೀಯ ಆಡಳಿತಕ್ಕೂ ಕೂಡ ದೂರು ನೀಡಿದ್ದಾರೆ. ಆದ್ರೆ ಸಂಬಂಧಪಟ್ಟವರು ಮಾತ್ರ ಇತ್ತ ತಿರುಗಿಯೂ ನೋಡಿಲ್ಲ. ಈ ಕೆರೆ ತುಂಬಿದ್ರೆ ಸುತ್ತಲಿನ ನೂರ ಐವತ್ತು ಹೆಕ್ಟರ್ ಕೃಷಿ ಭೂಮಿಗೆ, ನೂರಾರು ಜನರಿಗೆ ಇದರಿಂದ ಅನುಕೂಲವಾಗಲಿದೆ. ಹಾಗಾಗಿ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಎಲ್ಲೆಡೆಯೂ ಭೀಕರ ಬರ ಆವರಿಸಿದೆ. ಕೆರೆಗಳು ಬತ್ತಿ ಹೋಗಿವೆ. ಹಾಗೆ ಹಳ್ಳಕೊಳ್ಳದಲ್ಲೂ ನೀರಿಲ್ಲ. ಹನಿ ನೀರಿಗೂ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಅತಿ ಹೆಚ್ಚು ಮಳೆ ಬೀಳುವಂತಹ ಹೊಸನಗರ ತಾಲೂಕಿನಲ್ಲೂ ಕೂಡ ಪರಿಸ್ಥಿತಿ ಇನ್ನೂ ಭೀಕರವಾಗಿದೆ. ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳಸೆಯ ಕೆರೆಯೂ ಕೂಡ ಬತ್ತಿ ಹೋಗಿದೆ. ಜನ್ ಜಾನುವಾರುಗಳಿಗೂ ಇಲ್ಲಿ ನೀರಿಲ್ಲ, ಪಕ್ಷಿಗಳು ಜಲಚರಗಳಿಗೂ ಕೂಡ ನೀರಿಲ್ಲ. ಈ ಕೆರೆ ದುರಸ್ತಿ ಮಾಡಬೇಕೆಂದು ಹಲವಾರು ಗ್ರಾಮಸ್ಥರು, ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಆಡಳಿತಕ್ಕೂ ದೂರು ನೀಡಿದ್ದಾರೆ. ಆದ್ರೆ ಸಂಬಂಧಪಟ್ಟವರು ಮಾತ್ರ ಇತ್ತ ತಿರುಗಿಯೂ ನೋಡಿಲ್ಲ. ಈ ಕೆರೆ ತುಂಬಿದ್ರೆ ಸುತ್ತಲಿನ ನೂರ ಐವತ್ತು ಹೆಕ್ಟರ್ ಕೃಷಿ ಭೂಮಿಗೆ, ನೂರಾರು ಜನರಿಗೆ ಇದರಿಂದ ಅನುಕೂಲವಾಗಲಿದೆ. ಹಾಗಾಗಿ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಮಾಡ್ತಾನ.
ಗಳಿಗೆ ಇನ್ನೂರು ಕುಟುಂಬಗಳಿಗೆ ಸುಮಾರು ಐನೂರು ಎಕರೆಗೆ ಇದು ನೀರು
ಇದು ಯಾವ ಗ್ರಾಮ?
ಕಳಸೆ ಗ್ರಾಮ,
ಇದು ಯಾವ ಪಂಚಾಯತಿ ವ್ಯಾಪ್ತಿ ಬರುತ್ತೆ? ಇದು
ಬೆಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ.
ಇದು ಕೆರೆಹಳ್ಳಿ ಹೋಬಳಿ ಅಲ್ಲ, Hosanagara ತಾಲೂಕು.
ಕೆರಳ್ಳಿ ಹೋಬಳಿ, Hosanagara ತಾಲೂಕು,
ಹೌದು. ಈ ಇದು ಎಷ್ಟನೇ ಸರ್ವೆ ನಂಬರು?
ಸರ್ವೆ ನಂಬರ್ ಏಳು
ಇದು ಕೆರೆ ಸರ್ವೆ ನಂಬರ್ ಏಳು.
ಏಳು.
ಇದು ಸುಮಾರು ಎಷ್ಟು ಹೆಕ್ಟೇರ್ ಭೂಮಿಗೆ ನೀರು ಕೊಡುವಂತ ಕೆರೆ?
ಸುಮಾರು ಐನೂರು ಎಕರೆ ಐನೂರು ಎಕರೆ ಜಾಗಕ್ಕೆ ನೀರು ಕೊಡುವಂತ ಒಂದು ಒಂದು ಕ್ರಾಪ್ ಬೆಳೆ ತೆಗೆಯೋಕೆ ನೀರು ಕೊಡ್ತಕ್ಕಂಥ ಕೆರೆ.
ಈ ಜಾ ಇಷ್ಟೆಲ್ಲ ಜಾನುವಾರುಗಳಿದಾವಲ್ಲ, ಇದಕ್ಕೆಲ್ಲ ಕುಡಿಯೋ ವ್ಯವಸ್ಥೆ ಏನಾದ್ರು ಪರ್ಯಾಯ ವ್ಯವಸ್ಥೆ ಏನಾದ್ರು ಕಲ್ಪಿಸಿದ್ರ?
ಯಾವ ವ್ಯವಸ್ಥೆನೇ ಇಲ್ಲ. ಒಂದು ಒಂದು ಗೋಕಟ್ಟೆ ಕೂಡ ಈ ಊರಲ್ಲಿಲ್ಲ.
ಇಲ್ಲ. ಈಗ ಈಗಾಗಲೇ ನಮ್ಮ ಸ್ಥಳೀಯ ಶಾಸಕರಿಗಾಗ್ಲಿ ಜನಪ್ರತಿನಿಧಿಗಳು ಯಾರಿಗಾರು ತಿಳಿಸಿದುಂಟಾ?
ಇಲ್ಲ ಇಲ್ಲ ನಮ್ಮ ಕ್ಷೇತ್ರದ ಶಾಸಕರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಅವ್ರು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಆದಷ್ಟು ಬೇಗ ಮಾಡ್ಕೊಡ್ಲಿ ಅನ್ನೋದೇ ನಮ್ಮ ಆಸೆ.
ಆಸೆ. ಇದು ಏನೇನ್ ಕಾಮಗಾರಿ ಆಗ್ಬೇಕು ಅಂತ ಕೇಳ್ತೀರಾ ನೀವು?
ಇದಕ್ಕೆ ಕೆರೆ, ಇದಕ್ಕೆ ಕೋಡಿ ಕೋಡಿ ಕೋಡಿನೇ ಇಲ್ಲ, ಹೋಗ್ಬಿಟ್ಟಿದೆ, ಅದು ದುರಸ್ತಿ ಆಗ್ಬೇಕು. ಮತ್ತೆ ಹೊರಗಡೆ ನೀರು ಹೋಗ್ತಕ್ಕಂಥ ಈ ಜಮೀನಿಗೆ ನೀರು ಹೋಗ್ತಕ್ಕಂಥ ಟ್ಯೂಬ್ ನಲ್ಲಿ ಕುಸ್ತು ಬಿದ್ದೋಗಿದೆ, ಅದು ಅರ್ಧ ರೋಡಿಗೆ ಕೂಡ ಇದೆ, ಅದು ದುರಸ್ತಿ ಆಗ್ಬೇಕು. ಆಮೇಲೆ ಈ ಕೆರೆಗೆ ನೀರು ಬರ್ತಕ್ಕಂಥದ್ದು, ಈ ಸರ್ಕಲ್ ನೀರು ಬರ್ತಕ್ಕಂಥದ್ದು ಬಂದು ಗೋಡ್ ತುಂಬಿಕೊಂತ ಇದೆ. ಅದು ಯಾವುದೇ ಕಾರಣಕ್ಕೂ ಗೋಡ್ ತುಂಬಿದ್ದಾಗೆ ಅದಕ್ಕೆ ಅದನ್ನ ಡೈವರ್ಟ್ ಆಗಂತ ಕೆಲಸ ಮಾಡಿ ಇದು ಶುದ್ಧ ನೀರು ಬರ್ತಕ್ಕಂಥ ಕೆಲಸ ಮಾಡಬೇಕು. ಇದನ್ನ ಜಿಲ್ಲಾಧಿಕಾರಿಗಳು ಇದನ್ನ ಗಮನಕ್ಕೆ ತಗೋಬೇಕು. ಆಮೇಲೆ ತಹಸೀಲ್ದಾರ್ ಸಂಬಂಧಪಟ್ಟ ನಮ್ಮ ತಾಲೂಕಿನ ಶಾಸಕ ತಹಸೀಲ್ದಾರ್ ಕೂಡ ತಗೋಬೇಕು. ನಮ್ಮ ಶಾಸಕರು, ನಮ್ಮ ಸಾಹೇಬರು ಕೂಡ ಅವ್ರ ಗಮನಕ್ಕೆ ತಗೊಂಡೋಗಿದ್ದೀವಿ. ಅದನ್ನ ಈ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ತರೋಂಥ ಕೆಲಸನ ನಮ್ಮ ಕ್ಷೇತ್ರದ ಶಾಸಕರು ಗೋಪಾಲಕೃಷ್ಣ ಸಾಹೇಬರು ಅದನ್ನು ತರಬೇಕು ಅಂತ ಹೇಳ್ಕೊಂಡು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.